ಮಾನವ ಸೇವೆಯೇ ಮಾಧವ ಸೇವೆ ಎಂದಿದ್ದಾರೆ ಹಿರಿಯರು. ನಮ್ಮಿಂದ ಮತ್ತೊಬ್ಬರಿಗೆ ಸಹಾಯವಾಗದಿದ್ದರೂ ಪರವಾಗಿಲ್ಲ, ಆಗ್ಲಿ ಕೆಟ್ಟದ್ದು ಮಾತ್ರ ಆಗ್ಬಾರ್ದು. ಅದು ಆಗ ಮಾತ್ರ ಮಾನವ ಜನ್ಮಕ್ಕೆ ಸಾರ್ಥಕವಾಗುತ್ತದೆ. ಹೌದು, ಸಾಧ್ಯವಾದಷ್ಟು ಎದುರಿನವರಿಗೆ ಸಹಾಯ ಮಾಡಿದ್ರೇನೆ ಮಾನವ ಜನ್ಮಕ್ಕೆ ಸಾರ್ಥಕತೆ ಎಂದು ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ನಮ್ಮ ಕಿವಿ ಮಾತಾಗಿ ಹೇಳುತ್ತಲೇ ಬಂದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕಷ್ಟದಲ್ಲಿ ಇರುವವರಿಗೆ ಯಾವಾಗಲೂ ಸಹಾಯ ಹಸ್ತವನ್ನ ಚಾಚಿ ಎಷ್ಟು ಸಾಧ್ಯವೋ ಅಷ್ಟು ಯಥಾನಶಕ್ತಿ ಸಹಾಯ ಸಹಕಾರಗಳನ್ನ ಒದಗಿಸಿದ್ರೆ ಅದರಿಂದ ನಿಮಗೆ ಸಂತೋಷ ಹಾಗೂ ಆನಂದ ಸಿಗೋದೇ ಅಲ್ಲದೆ ದಾನ ಮಾಡಿದ ಪುಣ್ಯಗಳು ಕೂಡ ಬರುತ್ತವೆ ಎಂದು ಹೇಳುವುದುಂಟು. ಇದು ಸತ್ಯವೂ ಹೌದು. ಇದರಿಂದ ಎಲ್ಲರೂ ಸುಖ, ಸಂತೋಷ, ಶಾಂತಿಯಿಂದ ಜೀವನವನ್ನ ನಡೆಸಬಹುದು. ಇತ್ತೀಚೆಗೆ ದಾನಗಳಲ್ಲಿ ಅನೇಕ ಅನೇಕ ದಾನಗಳು ಸೇರ್ಪಡೆಗೊಂಡಿವೆ. ಮುಖ್ಯವಾಗಿ ನೇತ್ರದಾನ, ವಿದ್ಯಾದಾನ, ಹಾಗೆಯೇ ಯಾವುದಾದರೂ ಅಪಘಾತದಲ್ಲಿ ಗಾಯ ಆದವರಿಗೆ ರಕ್ತದಾನ ಮಾಡುವುದು, ಅವಯವ ದಾನಗಳು ಮಾಡುವುದು ಕೂಡ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ. ಆದರೆ ಕೆಲವು ದಾನಗಳನ್ನ ಅಪ್ಪಿತಪ್ಪಿ ಕೂಡ ನಾವು ಮಾಡಲು ಹೋಗಬಾರದು. ಆ ದಾನಗಳಿಂದ ನಮಗೂ ಒಳ್ಳೇದಾಗೋದಿಲ್ಲ ಹಾಗೂ ದಾನವನ್ನ ತೆಗೆದುಕೊಂಡವರಿಗೆ ಕೂಡ ಒಳ್ಳೇದಾಗೋದಿಲ್ಲ. ಇದರಿಂದ ಜೀವನವೇ ದುರ್ಭರವಾಗುತ್ತದೆ. ದಾನದ ಪುಣ್ಯ ಪಕ್ಕಕ್ಕಿಟ್ಟು ಇಲ್ಲದ ದಾರಿದ್ರ್ಯ ಬಂದು ಸುತ್ತುತ್ತದೆ. ಆದ್ದರಿಂದ ಬಟ್ಟೆಗಳನ್ನು ಹೊಲಿಯುವ ಸೂದಿ ಮತ್ತು ಬಟ್ಟೆಯನ್ನ ಹರಿಯುವ ಕತ್ತರಿ, ಚಾಕು ಇನ್ನಿತರ ಹರಿತವಾದ ಪದಾರ್ಥಗಳು ದಾನವನ್ನಾಗಿ ನೀಡಬಾರದು. ಇದರಿಂದ ನಮ್ಮ ಸಂಸಾರದಲ್ಲಿ ನಾವೇ ಬೆಂಕಿ ಹಚ್ಚಿಕೊಂಡಂಗೆ. ಹೌದು, ಇದರಿಂದ ದಾಂಪತ್ಯದಲ್ಲಿ ವಿರಸ ಉಂಟಾಗುತ್ತದೆ, ಮನೆಯಲ್ಲಿ ಸುಖ ಶಾಂತಿ ಇರೋದಿಲ್ಲ, ಪತಿ ಪತ್ನಿಯರ ನಡುವೆ ವಿಭೇದಗಳು ಉಂಟಾಗಿ ಜೀವನವೇ ಸಾಕು ಎನಿಸಿಬಿಡುತ್ತದೆ. ಹಾಗಾಗಿ ಇಂತಹ ಹರಿತವಾದ ವಸ್ತುಗಳನ್ನ ಯಾವಾಗಲೂ ದಾನ ಮಾಡಬಾರದು. ಅಷ್ಟೇ ಅಲ್ಲ, ಕೆಟ್ಟು ಹೋದ ಆಹಾರ ಅಂದ್ರೆ ಹಳಸಿದ ಆಹಾರವನ್ನ ಯಾರಿಗೂ ತಿನ್ನಲು ಕೊಡಬಾರದು. ನಮಗೆ ಕೆಲಸಕ್ಕೆ ಬಾರದ ವಸ್ತುವನ್ನ ಇತರರಿಗೆ ದಾನ ಮಾಡುವುದು ಅದು ದಾನವಲ್ಲ ಎಂದು ಹೇಳುತ್ತಾರೆ. ಹೀಗೆ ಹಳಸಿ ಹೋದ ಆಹಾರವನ್ನ ದಾನವಾಗಿ ನೀಡೋದ್ರಿಂದ ಸದಾ ಕೋರ್ಟು ಕಚೇರಿ ವ್ಯವಹಾರಗಳ ಸುತ್ತ ತಿರುಗಬೇಕಾಗುತ್ತೆ. ಸಮಸ್ಯೆಗಳು ಅಧಿಕವಾಗುತ್ತವೆ, ಅನವಸರವಾದ ತೊಂದರೆಗಳು ಉಂಟಾಗುತ್ತವೆ. ಇನ್ನು ಬಂದ ಅದೃಷ್ಟ ಕೂಡ ಕರ್ಪೂರದಂತೆ ಕರಗಿ ಹೋಗಿ ದಾರಿದ್ರ್ಯತೆ ಕಾಡುತ್ತದೆ. ಇನ್ನು ಅಷ್ಟೇ ಅಲ್ಲ, ಕೆಲವು ಜನ ಮನೆ ಖಾಲಿ ಮಾಡುವಾಗ ಅಥವಾ ಹೊಸ ವಸ್ತುಗಳನ್ನ ತಂದುಕೊಂಡಾಗ ತಮ್ಮ ಮನೆಯಲ್ಲಿರುವ ಹಳೆ ವಸ್ತುಗಳನ್ನ, ಕುರ್ಚಿಗಳು, ಬಟ್ಟೆಗಳು ಹಾಗೂ ಇನ್ನಿತರ ಪಾತ್ರೆಗಳನ್ನ ದಾನವಾಗಿ ಕೊಡ್ತಾರೆ. ಆದರೆ ಹೀಗೆ ಅನಗತ್ಯವಾದ ವಸ್ತುಗಳನ್ನ ಇತರರಿಗೆ ದಾನ ಮಾಡುವುದು ಕೂಡ ಒಳ್ಳೆಯದಲ್ಲ. ಇಂತಹ ವಸ್ತುಗಳು ಮನೆಯಲ್ಲಿ ಕೂಡ ಇಟ್ಕೊಳ್ಬಾರ್ದು. ಇದರಿಂದ ನೆಗೆಟಿವ್ ಎನರ್ಜಿ ಉಂಟಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ನಮಗೆ ಕೆಲಸಕ್ಕೆ ಬಾರದ ವಸ್ತು ಇನ್ನಿತರರಿಗೆ ಹೇಗೆ ಕೆಲಸಕ್ಕೆ ಬರುತ್ತದೆ ಎನ್ನುವುದನ್ನು ಒಂದು ಬಾರಿ ಆಲೋಚಿಸಬೇಕು. ಹೀಗೆ ನಿಮಗೆ ಹೀಗೆ ಯಥಾನಶಕ್ತಿ ದಾನ ಮಾಡಿ, ಆದರೆ ಒಳ್ಳೆಯದ್ದು ಉಪಯೋಗಕ್ಕೆ ಬರೋದು ದಾನ ಮಾಡಿದರೆ ಉತ್ತಮ ಫಲಿತಾಂಶಗಳು ಸಿಗುತ್ತವೆ. ಕೆಲಸಕ್ಕೆ ಬಾರದುವು, ಹರಿದಿದುವು, ಮುರಿದಿದುವು ಅಥವಾ ಕತ್ತರಿ, ಚಾಕು, ಹಳಸಿದ ಪದಾರ್ಥಗಳು, ಕೆಲಸಕ್ಕೆ ಬಾರದ ವಸ್ತುಗಳು ದಾನವಾಗಿ ನೀಡಿದರೆ ನಿಮಗೆ ಅಷ್ಟ ದಾರಿದ್ರ್ಯ ಕಾಡೋದಲ್ಲದೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಉಂಟಾಗಿ ಇನ್ನಷ್ಟು ತೊಂದರೆಗಳಿಗೆ ಸಿಲುಕಿಕೊಳ್ಳುವ ಸಾಧ್ಯತೆಗಳಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.